ಶಿವಮೊಗ್ಗ ಸಾಗರ ಮಾರ್ಗ ಮಧ್ಯೆ ಇರುವಂಥ ನಮ್ಮ ಮಲ್ಲಿಕಾ ವೆಜ್ ಟೂರ್ ಮಾಡೋಣ ಬನ್ನಿ. ಇದು ಮಲ್ಲಿಕಾ ವೆಜ್ ಆನಂದಪುರದ ಎಡೆಹಳ್ಳಿ ಸರ್ಕಲ್ನಲ್ಲಿದೆ. ಹೊಂಬುಜ ರೆಸಿಡೆನ್ಸಿ ಲಾಡ್ಜ್ ಪ್ರೆಮಿಸಸ್ನಲ್ಲಿದೆ. ಪ್ಯೂರ್ ವೆಜ್ ಇದು. ಇಲ್ಲಿ ಸ್ವಸಹಾಯ ಪದ್ಧತಿ ಇದೆ. ಇಲ್ಲಿನ ವಿಶೇಷ ನಿತ್ಯ ಗಿಣ್ಣ ಇದೆ, ಹಲಸಿನ ಎಲೆ ಕೊಟ್ಟೆ ಕಡುಬು, ಗಿರ್ಮಿಟ್, ಫ್ರೆಶ್ ಆಗಿ ಮಾಡಿಕೊಡುವ ಬನ್ಸ್, ಪಕೋಡ ಮತ್ತು ಮಿರ್ಚಿ ಬೋಂಡ. ಶುಚಿಯಾದ ಓಪನ್ ಕಿಚನ್ ಇದೆ ಇಲ್ಲಿ ನೋಡಿ ಬನ್ನಿ. ಇಲ್ಲಿ ಕಾಫಿ, ಟೀ ಎಲ್ಲದೂ ತಯಾರಾಗುತ್ತೆ. ದೋಸಾ ದೋಸೆ ಊಟ ತಯಾರಿಸುವಂಥ ಎರಡನೇ ಕಿಚನ್ ಇದು. ಇಲ್ಲಿ ಸೀಟಿಂಗ್ ಕೆಪಾಸಿಟಿಗಳಿರುವಂಥ ಒಂದು ಹಾಲ್ಗಳಿದೆ. ಇಲ್ಲಿ ಗ್ರಾಹಕರು ಕುಳಿತು ಊಟ ಉಪಚಾರ ಪಡಿಬೋದು. ಇಲ್ಲಿ ಫ್ಯಾಮಿಲಿ ರೂಮ್ ಇದೆ. ಇಲ್ಲೂ ಕೂಡ ಇಪ್ಪತ್ತರಿಂದ ಮೂವತ್ತು ಜನ ಕುಳಿತು ಆಹಾರ ಸೇವಿಸ್ಬೋದು. ಹೊರ ಆವರಣದ ಓಪನ್ ಡೈನಿಂಗ್ ಹಾಲ್ ಕೂಡ ಇಲ್ಲಿದೆ. ಇದು ಪ್ರವಾಸಿಗರು ಹೆಚ್ಚು ಇಷ್ಟಪಡ್ತಾರೆ. ಇಲ್ಲಿ ಇದು ಒಳ ಆವರಣ. ಇಲ್ಲಿಂದ ನೀವು ಹೋದರೆ ಕೈ ತೊಳೆಯುವ ಸಿಂಕ್ ಇಲ್ಲೇ ಇದೆ. ಕೈ ತೊಳೆಯೋ ಸಿಂಕ್ ಇದೆ ನೋಡಿ ಇಲ್ಲಿ. ಕೈ ತೊಳೆಯೋ ಸಿಂಕ್ ಇಲ್ಲಿದೆ. ಇಲ್ಲಿಂದ ಹೊರ ಬಂದು ಎಡಕ್ಕೆ ತಿರುಗಿದರೆ ಮಹಿಳೆಯರಿಗೆ, ಪುರುಷರಿಗೆ ಪ್ರತ್ಯೇಕವಾದಂಥ ಹೈಟೆಕ್ ಟಾಯ್ಲೆಟ್ ಬ್ಲಾಕ್ ಇದೆ. ಇದಿಷ್ಟು ಮಲ್ಲಿಕಾ ವೆಜ್ಜಿನ.